Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಾಂಗ್ರೆಸ್ನ ಬುಲ್ಡೋಸರ್ ರಾಜನೀತಿಯಿಂದ ಮುಸ್ಲಿಮರು ಬೀದಿಗೆ. ಕೋಗಿಲು ಲೇಔಟ್ನ ಅಕ್ರಮ ಮನೆಗಳ ತೆರವು ವಿರುದ್ಧ ಪಿಣರಾಯಿ ಈ ತರದೊಂದು ಟ್ವೀಟ್ ಮಾಡ್ಬಿಟ್ಟಿದ್ದಾರೆ. bulldozer raj ಮೂಲಕ ಮುಸ್ಲಿಮರ ಮನೆ ತೆರವು ಮಾಡ್ಲಾಗ್ತಾ ಇದೆ ಅಂತ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇರೋದು. ಇಲ್ಲಿ ಏನಾಗ್ತಿದೆ, ಏನ್ ಬಿಡ್ತಿದೆ ಅನ್ನೋದು ಪಕ್ಕದ ರಾಜ್ಯದಲ್ಲಿ ಕೂತ್ಕೊಂಡು ಈ ಕೆಲಸ ಮಾಡೋದು. ಸಂಘ ಪರಿವಾರದವರ ಮುಸ್ಲಿಂ ವಿರೋಧಿ ರಾಜಕಾರಣ ಕಾಂಗ್ರೆಸ್ ಮಾಡ್ತಾ ಇದೆ. ಮುಸ್ಲಿಂ ಕುಟುಂಬಗಳನ್ನ ಒಕ್ಕಲೆಬ್ಬಿಸಲಾಗ್ತಾ ಇದೆ ಅಂತ ಟ್ವೀಟ್ ಮಾಡಿರೋದು. ಇದು ಸಹಜವಾಗಿ ಚರ್ಚೆ ಕಾರಣವಾಗ್ತಾ ಇದೆ. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ ಆಗ್ತಾ ಇರುವಂತ ಒಂದು ವಿಚಾರವನ್ನ ಪಕ್ಕದ ರಾಜ್ಯದವ್ರು ಪ್ರಸ್ತಾಪಿಸ್ತಾರೆ ಅಂದಾಗ್ಲೇ ಅದು ಸುದ್ದಿ ಆಗತ್ತೆ. ಅದರಲ್ಲಿ ಇನ್ನೇನೋ ಒಂದು ಹೇಳ್ಬಿಡ್ತಾರೆ ಅಂತ ಅಂದಾಗ ಅದು ಎಷ್ಟರ ಮಟ್ಟಿಗೆ ಸೀರಿಯಸ್ ಆಗುತ್ತೆ, ಗಂಭೀರತೆಯನ್ನ ಪಡ್ಕೊಳ್ಳುತ್ತೀಗ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಬೆಂಗಳೂರಿನ ಒತ್ತುವರಿ ತೆರವು ವಿಚಾರದಲ್ಲಿ ಕೇರಳ ಯಾಕೆ ಪಾಲಿಟಿಕ್ಸ್ ಮಾಡ್ತಾ ಇದೆ? ನಿಮ್ಮಲ್ಲೇ ಸಾಕಷ್ಟು ಪಾಲಿಟಿಕ್ಸ್ ಇದೆ ಅಲ್ಲ, ಈ ರಾಜ್ಯದ ಬಗ್ಗೆ ನಮ್ಮ ರಾಜ್ಯದ ಬಗ್ಗೆ ಮೂಗ್ ತೋರ್ಸೋದು ಯಾಕೆ ಅನ್ನೋದು ಪ್ರಶ್ನೆ. ಕಾಂಗ್ರೆಸ್ನ ಬುಲ್ಡೋಜರ್ ರಾಜನೀತಿಯಿಂದ ಮುಸ್ಲಿಮರು ಬೀದಿಗೆ ಅಂತ ಹೇಳ್ಬಿಟ್ಟಿದ್ದಾರೆ. ಒಂದು ಸಮುದಾಯವನ್ನು ಓಲೈಕೆ ಮಾಡೋ ನಿಟ್ಟಿನಲ್ಲೋ ಅಥವಾ ಇನ್ನೇನೋ ಮಾಡ್ಲಿಕ್ಕೆ ಹೋಗಿ ಇಲ್ಲಿ ಆಗ್ತಿರೋದು ಏನು, ಏನ್ ಆಗಿದೆ, ಸದ್ಯ ಸಿಚುವೇಶನ್ ಏನಿದೆ, ಯಾಕೆ ಈ ಥರ ಕ್ರಮ ಕೈಗೊಂಡಿದ್ದಾರೆ, ವಾಸ್ತವ ಸ್ಥಿತಿಗೇನು, ವಾಸ್ತವ ಚಿತ್ರಣ ಏನು, ಇದ್ಯಾವುದು ಬೇಡ ಇವರಿಗೆ. ಇವ್ರಿಗೆ ಬೇಕಾಗಿರೋದು ಒಂದು ಟ್ವೀಟ್, ಬುಲ್ಡೋಜರ್ ರಾಜನೀತಿಯಿಂದ ಮುಸ್ಲಿಮರು ಬೀದಿಗೆ ಅಂತ. ಕೋಗಿಲು ಲೇಔಟ್ನ ಅಕ್ರಮ ಮನೆಗಳ ತೆರವು ವಿರುದ್ಧ ಪಿಣರಾಯಿ ಈ ತರದೊಂದು ಟ್ವೀಟ್ ಅನ್ನ ಮಾಡಿರೋದು. bulldozer raj ಮೂಲಕ ಮುಸ್ಲಿಮರ ಮನೆ ತೆರವು ಮಾಡಲಾಗ್ತಾ ಇದೆ ಅಂತ ಆರೋಪಿಸಿ ಟ್ವೀಟ್ ಮಾಡಿದ್ದಾರೆ. ಸಂಘ ಪರಿವಾರದವರ ಮುಸ್ಲಿಂ ವಿರೋಧಿ ರಾಜಕಾರಣ ಕಾಂಗ್ರೆಸ್ ಮಾಡ್ತಾ ಇದೆ ಅಂತ ಹೇಳಿರೋದು. 2026ರಲ್ಲಿ ಕೇರಳದಲ್ಲಿ ಎಲೆಕ್ಷನ್, ಕರ್ನಾಟಕದಲ್ಲಿ ಓಲೈಕೆ ಪಾಲಿಟಿಕ್ಸ್. ಬೆಂಗಳೂರಿನ ಮುಸ್ಲಿಮರ ಮನೆ ತೆರವು ವಿಚಾರದಲ್ಲಿ kerala cm politics ಮಾಡ್ತಾ ಇರೋದು. ಯಲಹಂಕದ ಕೋಗಿಲು ಲೇಔಟ್ನಲ್ಲಿ 200 ಅಕ್ರಮ ಮನೆಯನ್ನ ತೆರವು ಮಾಡಲಾಗಿದೆ. ಅಕ್ರಮವಾಗಿ ಕಟ್ಕೊಂಡಿದ್ದು ಹಂಗೆ ಬಿಟ್ಬಿಡ್ಬೇಕಾ? ನೀವಾದ್ರೆ ಬಿಟ್ಬಿಡ್ತೀರಾ ನಿಮ್ಮ ರಾಜ್ಯದಲ್ಲಿ? ಇಲ್ಲಿ ನಾವು ಮಾತ್ರ ಮಾಡ್ಬಿಟ್ರೆ ನಿಮಗೆ ಯಾವುದೋ ಒಂದು ಧರ್ಮಕ್ಕೆ ನಾವೇನೋ ಅನ್ಯಾಯ ಮಾಡ್ತಾ ಇದೀವಿ ಅನ್ನೋ ಥರನಾ ಅಂತ ಕಾಂಗ್ರೆಸ್ನವ್ರು ಪ್ರಶ್ನೆ ಮಾಡ್ತಾ ಇರೋದು. ಪಿಣರಾಯಿ ಟ್ವೀಟ್ ಬೆನ್ನಲ್ಲೇ ಸ್ಥಳಕ್ಕೆ ಕೇರಳ ಎಂಪಿ ನೇತೃತ್ವದ ನಿಯೋಗ ಭೇಟಿ ಕೊಡತ್ತೆ. ಕೇರಳದ ಸಿಪಿಐಎಂ ರಾಜ್ಯಸಭಾ ಸದಸ್ಯ ಎ ರಹೀಂ ಸ್ಥಳಕ್ಕೆ ಭೇಟಿ ಕೊಡೋದು. ಮನೆಗಳನ್ನ ಕಳೆದುಕೊಂಡ ಮುಸ್ಲಿಂ ಕುಟುಂಬಗಳನ್ನ ಭೇಟಿ ಆಗಿರೋದು ರಹೀಂ. ಕಾಂಗ್ರೆಸ್ ಸರ್ಕಾರದಿಂದ ಮುಸ್ಲಿಂ ವಿರೋಧಿ ನೀತಿ ಅಂತ ಎ ರಹೀಂ ಹೇಳಿದ್ರು. ಇವ್ರ ರಾಜ್ಯದಲ್ಲೇ ಅದೇನೇನು ಕತೆ ಇದೆಯೋ, ಅದೇನೇನು ಸಮಸ್ಯೆ ಇದೆಯೋ, ಎಷ್ಟೆಲ್ಲ ಹಗರಣಗಳು ನಡೆದಿದೆಯೋ, ಎಷ್ಟೆಲ್ಲ ಅನ್ಯಾಯಗಳಾಗಿದೆಯೋ, ಅಲ್ಲಿಗೆ ಹೋಗೋಕೆ ಇವ್ರಿಗೆ ಪುರ್ಸೊತ್ತಿದೆಯೋ ಪುರ್ಸೊತ್ತಿಲ್ವೋ ಗೊತ್ತಿಲ್ಲ. ಇಲ್ಲಿಗೆ ಓಡೋಡ್ ಬಂದಿದ್ದಾರೆ.
ಸಹಜವಾಗಿಯೇ ಇದು ಪ್ರಶ್ನೆಯನ್ನ ಹುಟ್ಟಾಕ್ತಾ ಇರುವಂಥದ್ದು. ಕರ್ನಾಟಕದಲ್ಲಿ ಓಲೈಕೆ ರಾಜಕಾರಣವನ್ನು ಯಾಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ 2026ರ ಚುನಾವಣೆ ಇದೆ. ಈ ಚುನಾವಣೆಯನ್ನ ಗಮನದಲ್ಲಿಟ್ಕೊಂಡು ನಾವಿದನ್ನ ಕ್ರೆಡಿಟ್ ತೆಗೆದುಕೊಳ್ಳೋಣ, ವೋಟ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋಣ, ಒಂದು ಧರ್ಮವನ್ನ ಮನವೊಲಿಸುವಂತ ಪ್ರಯತ್ನ ಮಾಡೋಣ ಅನ್ನೋ ಕೆಲಸ ಮಾಡ್ತಾ ಇದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಅಲ್ಲಿ ಏನು ಸಿಚುವೇಶನ್ ಇದೆ, ಅವರನ್ನೆಲ್ಲ ಮಾತಾಡ್ಸೋಕ್ಕೆ ಅಂತ ಕೇರಳದ MP ಓಡೋಡಿ ಬಂದಿರೋದು. ಕಾರಣ ಏನು ಅಂತಂದ್ರೆ CM tweet ಮಾಡಿರೋದಕ್ಕೆ. ಎಲ್ಲಿದು? ಕೇರಳದ CM. ಕರ್ನಾಟಕದಲ್ಲಿ ಹಿಂಗಾಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಮೋಸ ಆಗ್ತಾ ಇದೆ, ಒಂದು ಧರ್ಮದವ್ರ ಮೇಲೆ ದಬ್ಬಾಳಿಕೆ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ಟ್ವೀಟ್ ಮಾಡಿರೋದು. ಇದು ವ್ಯಾಪಕ ಚರ್ಚೆ ಕಾರಣವಾಗ್ತಾ ಇದೆ. ಪಕ್ಕದ ರಾಜ್ಯದ CM ಒಂದು ಟ್ವೀಟ್ ಮಾಡ್ತಾರೆ ಅಂತ ಅಂದಾಗ ಸಹಜವಾಗಿಯೇ ಅದು ಚರ್ಚೆ ಆಗತ್ತೆ ಅಲ್ವಾ? ಇದೀಗ ಮುಸ್ಲಿಂ ಕುಟುಂಬಗಳ ಭೇಟಿ ಆಗಿದ್ದಾರೆ ರಹೀಂ. ಏನ್ ಮಾತಾಡಿದಾರೋ, ಏನ್ ಹೇಳಿದಾರೋ, ಏನ್ ಕಷ್ಟವೋ.